Halumata dharma ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಗುರುಜಿ. ನಾನಿಂದು ಕ್ರಿಸ್ತಪೂರ್ವ ಮೂರ್ನೂರ ಇಪ್ಪತ್ತೆರಡರಲ್ಲಿ ಕುರುಬಗೌಳಿ ಸಮುದಾಯದ ನಂದರನ್ನು ಕಿತ್ತೊಗೆದು ಉಣ್ಣೆ ನೇಕಾರ ಕುಲಕ್ಕೆ ಸೇರಿದ chandragupta ನನ್ನು ಪಟ್ಟಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು Chanakya ಎಂದು ವೈಭವೀಕರಿಸಲ್ಪಟ್ಟ ಕಥೆಯು ಇಂದು ಪ್ರಚಾರದಲ್ಲಿದೆ. ವಾಸ್ತವದಲ್ಲಿ ವೇದಿಕ ಬ್ರಾಹ್ಮಣರು ವಿಶ್ವಪ್ರಸಿದ್ಧ chandragupta ಮನೆತನವನ್ನ ಮನೆತನದ ಶ್ರೇಯಸ್ಸನ್ನು ತಮ್ಮ ಮುಡಿಗೆ ಏರಿಸಲು ದಂತಕಥೆಯನ್ನು ಕಟ್ಟಿ ಪ್ರಚಾರದಲ್ಲಿ ತಂದರು. ಇದು ಪುರಾಣ ಎಲ್ಲ ಭಾರತೀಯರಿಗೂ ತಿಳಿದ ವಿಷಯ. ಆದರೂ ಇದರ ಹಿನ್ನೆಲೆ ಕುರಿತು ನಾನು ಈ ಮುಂದೆ ವಿವರಿಸುತ್ತೇನೆ. ಈವರೆಗೆ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗದಿದ್ದರೆ ದಯಮಾಡಿ ಸಬ್ಸ್ಕ್ರೈಬರ್ ಆಗಿ, ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ತಮ್ಮ ಎಲ್ಲ ಗೆಳೆಯ ವೃಂದಗಳಿಗೆ, ಸಂಬಂಧಿಕರಿಗೆ ಶೇರ್ ಮಾಡಿದರೆ ತಾವೂ ಕೂಡ ಧರ್ಮದ ಪ್ರಚಾರಕ್ಕೆ ಸಹಕಾರಿಯಾಗುತ್ತೀರೆಂದು ನಾನು ನಂಬಿದ್ದೇನೆ. chandragupta ನ ಪ್ರಧಾನ ಅಮಾತ್ಯನಾದ Kautilya ನ arthshastra ವು ಆಡಳಿತ ಮತ್ತು ರಾಜನೀತಿ ಕುರಿತು ಮಾಹಿತಿ ನೀಡುವ ಕೃತಿಯಾಗಿದೆ ಎಂದು ಹೇಳಲಾಗಿದೆ. ಇದರಲ್ಲಿ ಆತನು ಆಡಳಿತದ ಸಪ್ತಾಂಗ ಸಿದ್ಧಾಂತವನ್ನು ವಿವರಿಸುತ್ತಾನೆಂದು. ಸಪ್ತಾಂಗ ಸಿದ್ಧಾಂತವೆಂದರೆ ಆಡಳಿತದ ಏಳು ಭಾಗಗಳು. ಈ arthshastra ದ ಕುರಿತು ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಮೈಸೂರಿನ ಆರ್ ರಾಮಶಾಸ್ತ್ರಿಗಳು ಹೆಚ್ಚಿನ ಸಂಶೋಧನೆ ಕೈಕೊಂಡರು. ಆದರೆ ಅವರ ಸಂಶೋಧನೆ ಪ್ರಕಾರ ಈ ಕೃತಿಯು ಕ್ರಿಸ್ತಶಕದ ನಂತರ ರಚಿಸಲ್ಪಟ್ಟಿದ್ದು ಎಂಬುದು ಅವರು ಸಿದ್ಧಪಡಿಸಿದ್ದಾರೆ. ಆದ್ದರಿಂದ ಈ ಕೃತಿಯು ಅಧಿಕೃತವಲ್ಲ ಎಂಬ ನಿರ್ಧಾರಕ್ಕೆ ಅವರು ಬಂದಿದ್ದಾರೆ. Chanakya ನ arthshastra chandragupta ನ ಸಮಕಾಲೀನ ರಾಜನೀತಿಜ್ಞ ಎಂದು ಭಾವಿಸಿದರೂ ಅದು chandragupta ನ ಅಥವಾ ಮೌರ್ಯ ವಂಶದ ತರುವಾಯ ಒಂದರಿಂದ ಎರಡು ಶತಮಾನದ ನಂತರ ರಚಿಸಲ್ಪಟ್ಟಿದೆ ಎಂದು ಅನೇಕ ಸಂಶೋಧಕರು ಇವತ್ತು ಒಪ್ಪಿಕೊಂಡಿದ್ದಾರೆ. Kautilya ನಿಗೆ Chanakya ನೆಂಬ ಹೆಸರು ಇತ್ತು. ಅದರ ಜೊತೆಗೆ ಅವನಿಗೆ ವಿಷ್ಣುಗುಪ್ತ ಎಂದಲೂ ಕರೆಯುತ್ತಾರೆ. Chanakya, Kautilya, ವಿಷ್ಣುಗುಪ್ತ ಈ ಮೂರು ನಾಮಗಳಿಂದ Chanakya ನನ್ನು ಗುರುತಿಸಲಾಗುತ್ತಿದೆ. Chanakya ನ ಕುರಿತು ಹಲವಾರು ದಂತ ಕಥೆಗಳಿವೆ. ಕೆಲವರು ದಕ್ಷಿಣ ಕೇರಳದ ತಮಿಳುನಾಡಿನ ಗಡಿಭಾಗದ ಹಳ್ಳಿಯವನೆಂದೂ, ಆತನ ತಂದೆ ಚಣಕ, ಚಣಕನ ಪುತ್ರ Chanakya, ಈತನ ಗೋತ್ರ ಕುಟಿಲ ಎಂಬುದು ಕುಟಿಲವಾಗಿ ಅಂತ್ಯದಲ್ಲಿ Kautilya ಎಂಬ ನಾಮವು ಸ್ಥಿರವಾಯಿತೆಂದು ದಂತಕಥೆಗಳಿವೆ. ಆದರೆ ಉತ್ತರ ಭಾರತದ ಕಥೆಗಳ ಪ್ರಕಾರ ಆತನ ಹೆಸರು ವಿಷ್ಣುಗುಪ್ತ ಎಂದಿತ್ತು. ಗುಪ್ತ ಎಂಬ ಉತ್ತರ ಪದ ಅಥವಾ ನಾಮವು ಮೌರ್ಯರ ಕಾಲದಲ್ಲಿ ಒಂದು ಗೌರವಯುತ ಪದ ಅಥವಾ ಉಪಾಧಿಯಾಗಿ ಬಳಕೆಯಲ್ಲಿರುವ ಸಾಧ್ಯತೆಯಿಂದ ತಳ್ಳಿಹಾಕಲಾಗ. ಆದರೆ ಗುಪ್ತ ಎಂಬುದು ಕೇರಳ ಅಥವಾ ತಮಿಳಿಗರ ನಾಮಗಳಿರುವುದು ಅಸಾಧ್ಯ. ಒಟ್ಟಿನಲ್ಲಿ ಆತನ ಮೂಲ ದಕ್ಷಿಣ ಭಾರತ ಎನ್ನುವುದರಲ್ಲಿ ವಾಸ್ತವದಲ್ಲಿ Kautilya ನು ತುರದ್ರೂಪಿಯಾಗಿರಲಿಲ್ಲ ಎನ್ನುವುದಕ್ಕೆ ಸಾಕಷ್ಟು ಆಧಾರಗಳಿವೆ. ಅವನು ಕುಳ್ಳಾದ, ಸಣಕಲು ದೇಹದವನಾದ, ವಕ್ರದಂತವಾಗಿದ್ದ ಮತ್ತು ಹೊರಗೆ ಆ ದಂತಗಳು ಚಾಚಿಕೊಂಡಿದ್ದಂತೆ ಇದ್ದವು. ಆತನೊಬ್ಬ ಕುರೂಪಿಯಾಗಿದ್ದನು ಎಂದು ಅನೇಕ ಗ್ರಂಥಗಳಿಂದ ತಿಳಿದು ಬರುತ್ತದೆ. ಒಂದು ಸಲ ಸಾಮ್ರಾಟ ಧನಾನಂದನ ಕಣ್ಣಿಗೆ ಬಿದ್ದಾಗ ಆತನ ಕುರೂಪ ಕಂಡು ಹೇಸಿಕೊಂಡು ತನ್ನ ಪಟ್ಟಣದಿಂದ ಹೊರಗಟ್ಟಿದನು. ಇದುವೇ ಧನಾನಂದನನ್ನು ದ್ವೇಷಿಸಲು ಪ್ರಮುಖ ಕಾರಣವಾಗಿತ್ತು ಎಂದು ಕೆಲವು ಇತಿಹಾಸಕಾರರು ಮತ್ತು ಪುರಾಣಿಕರು ಹೇಳುತ್ತಾ ಬಂದಿದ್ದಾರೆ. ಮತ್ತೊಂದು ಮೂಲದ ಪ್ರಕಾರ Chanakya ನು ಭಾರತದ ವಾಯುವ್ಯ ಪ್ರದೇಶದವನು. ಆತನ ಚುರುಕು ಬುದ್ಧಿಯಿಂದ takshashila ಯ ವಿದ್ಯಾಲಯದಲ್ಲಿ ಪ್ರವೇಶ ಪಡೆದು ರಾಜ್ಯಶಾಸ್ತ್ರ, ಆಯುರ್ವೇದ ಶಾಸ್ತ್ರದಲ್ಲಿ ಶಿಕ್ಷಣ ಪಡೆದು ಮುಂದೆ ಅದೇ ವಿದ್ಯಾಲಯದಲ್ಲಿ ಉಪಾಧ್ಯಾಯ ವೃತ್ತಿ ಆರಂಭಿಸಿದನೆಂದು, chandragupta ನಿಗೆ ಆತನೇ ರಾಜ್ಯಶಾಸ್ತ್ರವನ್ನು ಕಲಿಸಿದ ಗುರು ಎಂದು ಪ್ರಚಲಿತವಿದೆ. ಆದ್ದರಿಂದ chandragupta ನು ತನ್ನ ಕುಲದವರೇ ಆದ ನಂದರಿಂದ ಜನ್ಮ ತಳೆದು patliputra ದಿಂದ ಹೊರದೂಡಿದಾಗ Chanakya ನ ಸಂಪರ್ಕಕ್ಕೆ ಬಂದು ತನ್ನ ಸೈನ್ಯ ಸಂಘಟನೆಯನ್ನು takshashila ವಿಭಾಗದಿಂದ ಆರಂಭಿಸಿದ್ದನು ಎಂತಲೂ, ಆ ಸಮಯದಲ್ಲಿ Chanakya ನು chandragupta ನಿಗೆ ಹೊರಗಿನಿಂದ ಬೆಂಬಲ ನೀಡುತ್ತಿದ್ದನೆಂತಲೂ, ಇದರಿಂದ takshashila ಯ ಪ್ರಾಂತವನ್ನು chandragupta ಆಕ್ರಮಿಸಲು ಅನುಕೂಲವಾಯಿತೆಂದು ಹೇಳಲಾಗಿದೆ. ಇತಿಹಾಸಕಾರರು ಮತ್ತು ದಂತಕಥೆಗಳು ಪ್ರಚಾರ ಮಾಡುತ್ತಿರುವಂತೆ Chanakya ನು chandragupta ಮತ್ತು bindusar ನ ಪ್ರಧಾನಮಂತ್ರಿಯಾಗಿದ್ದನೆನ್ನುವುದಕ್ಕೆ ಈವರೆಗೆ ಯಾವುದೇ ದಾಖಲೆಗಳೇ ಇಲ್ಲ. ಆದರೆ ಅವನೊಬ್ಬ ಅರ್ಥಶಾಸ್ತ್ರಜ್ಞ ಆಗಿದ್ದ, ವೈದಿಕ ಶಾಸ್ತ್ರವನ್ನು ಅಭ್ಯಸಿಸಿದೆಂಬುದನ್ನು ಒಪ್ಪಿಕೊಂಡರು. ಈ ಹಿಂದೆ ಅಸ್ತಿತ್ವದಲ್ಲಿದ್ದ ರಾಜನೀತಿಯನ್ನು ಸುಧಾರಿಸಲು ಅವುಗಳಿಗೆ ಕೆಲವೊಂದು ಪರಿಷ್ಕರಣೆಗಳನ್ನು ತಂದು ನೂತನ arthshastra ಎಂದು ಪ್ರಚುರಪಡಿಸಿದನೆಂದು ಹೇಳಲಾಗಿದೆ. ಆತನು ಒಬ್ಬ ಉತ್ತಮ ಸಲಹೆಗಾರ ಎನ್ನುವುದರಲ್ಲಿ ಎರಡು ಮಾತಿಲ್ಲ ಎನ್ನುವಂತ ಮಾತುಗಳು ಉತ್ತರ ಭಾರತದ ಕೆಲವು ಲೇಖಕರಿಂದ ತಿಳಿದು ಬರುತ್ತದೆ. Kautilya ನ arthshastra ವು ಸಂಸ್ಕೃತದಲ್ಲಿದ್ದು ಅದರಲ್ಲಿ ಹದಿನೈದು ಅಧ್ಯಾಯ ಮತ್ತು ಒಂದೂರ ಎಂ ಎಂಬತ್ತು ಪ್ರಕರಣಗಳಿವೆ. ಈ ಗ್ರಂಥದ ಹೆಸರು arthshastra ಎಂದಿದ್ದರೂ ಇದು ಅರ್ಥ ಅಥವಾ ವಾಣಿಜ್ಯ ಶಾಸ್ತ್ರದ ಗ್ರಂಥವಲ್ಲ. ಇದು ರಾಜಕಾರಣಕ್ಕೆ ಸಂಬಂಧಿಸಿದ ರಾಜನೀತಿಯ ಮಾಹಿತಿಯನ್ನು ಮಾತ್ರ ಹೊಂದಿದೆ. ವಿಶೇಷವೆಂದರೆ ಇಂದು ನಮ್ಮೆದುರಿಗೆ ಇರುವ arthshastra ವು ಅಂದರೆ Kautilya ನ arthshastra ವು ಬೇರೊಂದು ಪ್ರತಿಯಾಗಿದೆ. ಇಂದು ಭಾರತದಲ್ಲಿ Kautilya ನ arthshastra ದ ಮೂಲ ಎಂದು ನಂಬಲು ಆಧಾರಗಳಿಲ್ಲ. ಆದರೆ ಬಿಹಾರದ ಪಂಡಿತ ಶ್ಯಾಮಶಾಸ್ತ್ರೀಯ ಮನೆಯಲ್ಲಿರುವ ಒಂದು ಗ್ರಂಥವನ್ನೇ ಮೂಲ ಪ್ರತಿಯ ನಕಲು ಎಂದು, ಅದರ ಪ್ರತಿಯೆಂದು ಕೆಲವು ಪಟ್ಟಭದ್ರ ಹಿತಾಸಕ್ತರು ನಮ್ಮೆಲ್ಲರನ್ನು ನಂಬಿಸುತ್ತಾ ಬಂದಿದ್ದಾರೆ ಮತ್ತು ನಾವು ನಂಬಿಕೊಂಡಿದ್ದೇವೆ. ಇದು ಯಾವುದೇ ಒಂದು ಪ್ರತಿಯ ಅನುವಾದವನ್ನು ಕೃಷಿ ಶತಕ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಪ್ರಕಟವಾಯಿತು. ಇದುವೇ Kautilya ನ ಶಾಸ್ತ್ರವೆಂಬ ಭ್ರಮೆ ನಮ್ಮಲ್ಲಿದೆ. ವಾಸ್ತವದಲ್ಲಿ ನಮ್ಮ ಮುಂದಿರುವ Kautilya ನ arthshastra chandragupta ನನ್ನು ಪಟ್ಟಕ್ಕೆ ಕೂಡಿಸಲು ಸಹಕರಿಸಿದ Chanakya ಅಥವಾ Kautilya ದ Kautilya ನದಲ್ಲ. ಹಾಗಾದರೆ Kautilya ನ arthshastra ನಿಜವಾದ ಗ್ರಂಥಕರ್ತ ಯಾರು ಎಂಬುದಕ್ಕೆ ವಿದ್ವಾಂಸರಲ್ಲಿ ಮತಭೇದವಿದೆ. Kautilya ನಿಗೆ ಭಾರತದ ಮೆಕಿಯಾವಲಿ ಎನ್ನುತ್ತಾರೆ. ಈ arthshastraದಲ್ಲಿ ಭಾರತದ ಪರಿಸ್ಥಿತಿಯ ಕುರಿತು ಚರ್ಚಿಸಲಾಗಿದೆ. ಅನೇಕ ಪ್ರಾಚೀನ ಅರ್ಥಶಾಸ್ತ್ರಗಳಲ್ಲಿ ಈ arthshastraದ ಉಲ್ಲೇಖಗಳಿವೆ. ಉದಾಹರಣೆ ಪಂಚತಂತ್ರ ದಂಡಿ, ದಂಡಿ, ಕಾಮೋದಂಡಿ, ಬಾಣ, ವಾತ್ಸಾಯನ ಮುಂತಾದ ಪಂಡಿತರ ಗ್ರಂಥಗಳ ಮೇಲಿಂದ ಇವರ ಪೂರ್ವದಲ್ಲಿ ಅರ್ಥಶಾಸ್ತ್ರವೊಂದು ಅಸ್ತಿತ್ವದಲ್ಲಿತ್ತೆಂದು ಕಂಡುಬರುತ್ತದೆ. V A Smith, Fleet, N N N Lowe, Shamasastry ಮುಂತಾದ ವಿದ್ವಾಂಸರ ಮತದಂತೆ Kautilya ನ ಅರ್ಥಶಾಸ್ತ್ರವು ಸಾಮ್ರಾಟ chandragupta ಮೌರ್ಯನ ಪ್ರಧಾನಮಂತ್ರಿ ಬರೆದನೆಂದು ಕೆಲವು ಇತಿಹಾಸಕಾರರ ಕೇವಲ ಅಭಿಪ್ರಾಯವಾಗಿದೆ. ಆದರೆ ಇದಕ್ಕೆ ವಿಶ್ವಾಸಾರ್ಹವಾದ ಯಾವುದೇ ಆಧಾರಗಳಿಲ್ಲ ಮತ್ತು ಅದರಲ್ಲಿ chandragupta ನ ಅಥವಾ ಮೌರ್ಯಕಾಲೀನ ಯಾವ ರಾಜನೂ ಉಲ್ಲೇಖವೂ ಇದರಲ್ಲಿ ಇಲ್ಲದಿರುವುದರಿಂದ ಇದು ಮೌರ್ಯಕಾಲೀನ ಗ್ರಂಥವಲ್ಲ. Kautilya ನ ಅರ್ಥಶಾಸ್ತ್ರವೆಂದು ಪ್ರಸಿದ್ಧಿಯಲ್ಲಿರುವ ಗ್ರಂಥವು ವಾಸ್ತವದಲ್ಲಿ Kautilya ನು ರಚಿಸಿದ ಕೃತಿಯೇ ಅಲ್ಲ ಎಂದು ಅನೇಕ ಗ್ರೀಕ್, ಲ್ಯಾಟಿನ್ ಮತ್ತು ಭಾರತೀಯ ವಿದ್ವಾಂಸರು ಈಗಾಗಲೇ ಒಪ್ಪಿಕೊಂಡಿದ್ದಾರೆ. ಇದಕ್ಕೆ ಕೊಡುವ ಆಧಾರಗಳಲ್ಲಿ Kautilya ಎಂಬುವವನು chandragupta ನ ಪ್ರಧಾನಮಂತ್ರಿ ಆಗಿರುವುದಕ್ಕೆ ವಿಶ್ವಸನೀಯವಾದ ಯಾವುದೇ ದಾಖಲೆಗಳಲ್ಲಿರುವುದು ಅತಿ ದೊಡ್ಡ ಹಿನ್ನಡೆಯಾಗಿದೆ. ಒಂದು ವೇಳೆ Kautilya ನು chandragupta ನ ಪ್ರಧಾನಮಂತ್ರಿ ಆಗಿದ್ದರೆ chandragupta ನ ಸಾಮ್ರಾಜ್ಯ ವಿಸ್ತಾರ, ರಾಜಧಾನಿ patliputra ಮತ್ತು ರಾಜ್ಯಾಡಳಿತದ ಕುರಿತ ಸಾಕಷ್ಟು ಮಾಹಿತಿಗಳು ಈ ಕೃತಿಯಲ್ಲಿ ಇರುತ್ತಿದ್ದವು. ಆ ಆ ರೀತಿಯಾಗಿ ಇಲ್ಲಿ ಯಾವುದೇ ಮಾಹಿತಿಗಳು ಇಲ್ಲ. ಒಟ್ಟಾರೆ ಈ ಕೃತಿಯ ಸಾಚಾತನಕ್ಕೆ ಹಿನ್ನಡೆಯಾಗುತ್ತದೆ. chandragupta ನ ದರಬಾರದಲ್ಲಿ ಗ್ರೀಕ್ ರಾಯಭಾರಿ ಮೆಗಾಸ್ತನಿಸ್ತನು ತನ್ನ ಇಂಡಿಕಾ ಗ್ರಂಥದಲ್ಲಿ ವರ್ಣಿಸಿದ್ದ ನಗರದ ಆಡಳಿತ ಮಂಡಳಿ, ಸೈನಿಕ ಮಂಡಳಿಗಳ ವರ್ಣನೆ Kautilya ನ ಅರ್ಥಶಾಸ್ತ್ರದಲ್ಲಿ ಎಲ್ಲೂ ಕಂಡುಬರುವುದಿಲ್ಲ ಮತ್ತು ಆತನ ವರದಿಯಲ್ಲಿಯೂ ಈ ಸಂಗತಿಗಳು Kautilya ನ ಅರ್ಥಶಾಸ್ತ್ರದಲ್ಲಿ ಯಾವುದೇ ಕೋನದಲ್ಲಿ ಹೊಂದಾಣಿಕೆಯಾಗುವುದಿಲ್ಲ. ಕೊನೆಯದಾಗಿ, ಮೌರ್ಯರ ಕಾಲದಲ್ಲಿ ಅಸ್ತಿತ್ವದಲ್ಲಿರುವ Kautilya ನ arthshastra ಎಂಬ ಗ್ರಂಥವಿರುವ ಬಗ್ಗೆ ಎಲ್ಲೂ ಉಲ್ಲೇಖವಿಲ್ಲ, ಇಲ್ಲವೇ ಅದರ ಬಗ್ಗೆ ಎಲ್ಲೂ ಚರ್ಚೆ ಆಗಿಲ್ಲ. ಪತಂಜಲಿಯು ರಚಿಸಿದ ಮಹಾಭಾಷ್ಯದಲ್ಲಿ chandragupta ಮೌರ್ಯನ ಮತ್ತು ಆತ ಎಲ್ಲ ವಂಶಜರ ಉಲ್ಲೇಖಗಳಿವೆ. ಆದರೆ Kautilya ಎಂಬ ಗ್ರಂಥಕರ್ತನ ಅಥವಾ ಆತನು chandragupta ನ ಮಂತ್ರಿಯಾಗಲಿ, ಪ್ರಧಾನಮಂತ್ರಿಯಾಗಲಿ ಅಥವಾ ರಾಜವೈದ್ಯನಾಗಿರುವ ಬಗ್ಗೆ ಯಾವುದೇ ಉಲ್ಲೇಖಗಳಿಲ್ಲ. ಈ ಅರ್ಥಶಾಸ್ತ್ರದಲ್ಲಿರುವ ಮಾಹಿತಿಗಳು samratashoka ನ ಶಿಲಾಶಾಸನಗಳಲ್ಲಿ ಉಲ್ಲೇಖಿತ ಸಂಗತಿ ಮತ್ತು ಕಾಲಗಳೊಂದಿಗೆ ಹೊಂದಾಣಿಕೆ ಆಗುತ್ತಿಲ್ಲ. ಭಾಸ ಮತ್ತು Kautilya ರ ಗ್ರಂಥಗಳಲ್ಲಿ ಬಂದಿರುವ ನವಮ ಶ್ರಮಣ ಎಂಬ ಶ್ಲೋಕಗಳು ಒಂದೇ ಪ್ರತಿಯಾಗಿವೆ. Kautilya ನ ಅರ್ಥಶಾಸ್ತ್ರದ ಮೇಲಿಂದ Kautilya ಎಂಬುವನು ಉತ್ತಮ ರಾಜನೀತಿಜ್ಞನಾಗಿದ್ದರೆ ಆತನ ರಾಜನೀತಿ ಪ್ರಸಿದ್ಧವಾಗಿರಲೇಬೇಕಿತ್ತು. ಡಾಕ್ಟರ್ ಜೋಲಿ ಅವರ ಅಭಿಪ್ರಾಯ ಪ್ರಕಾರ ಈ ಅರ್ಥಶಾಸ್ತ್ರದ ಕರ್ತೃ ರಾಜಮುತ್ಸದ್ದಿಗಿಂತ ಒಬ್ಬ ವಿಚಾರವಾದಿಯಂತೆ ಕಂಡುಬರುತ್ತಾನೆ. ಆತನು ಯಾವುದೋ ಒಂದು ಒಂದು ಪ್ರದೇಶದ ಅಥವಾ ಒಂದು ಭಾಗದ ಅಧಿಕಾರಿಯಾಗಿರುವ ಸಾಧ್ಯತೆ ಇದೆ ಎನ್ನುತ್ತಾರೆ. ಮಹಾರಾಷ್ಟ್ರದ ಪ್ರಸಿದ್ಧ ಸಂಶೋಧಕರಾದಂಥ ಭಂಡಾರ್ಕರರು ಸಹ ಈ ಅರ್ಥಶಾಸ್ತ್ರದ ಕರ್ತೃ Kautilya ಎಂಬುದನ್ನು ಒಪ್ಪಿಲ್ಲ. ಕಿಟ್ ಮತ್ತು ವಿಂಟರ್ನಿಜ್ ಈ ವಿದ್ವಾಂಸರ ಅಭಿಪ್ರಾಯ ಪ್ರಕಾರ ಈ ಅರ್ಥಶಾಸ್ತ್ರವು chandragupta ನ ಕಾಲದಲ್ಲಿ ಅಲ್ಲದು, ಮೂರನೇ ಶತಮಾನದಲ್ಲಿ ಬಂದಿರಬೇಕು ಎನ್ನುತ್ತಾರೆ. Kautilya ನ ಅರ್ಥಶಾಸ್ತ್ರದಲ್ಲಿ ರಾಜಕಾರಣಕ್ಕೆ ಸಂಬಂಧಿಸಿದ ಸಾಕಷ್ಟು ಮಾಹಿತಿಗಳಿವೆ. ರಾಜನು ಲೋಕಹಿತವಾದಿಗಳಾಗಿರಬೇಕು. ಅವನು ಪ್ರಜೆಯ ಸುಖ ದುಃಖಗಳಲ್ಲಿ ಸಾಮರಸ್ಯನಾಗಿರಬೇಕು. ರಾಜನು ಪ್ರಜೆಗಳಿಗೆ ತಂದೆಯಂತಿರಬೇಕು. ರಾಜನ ಹಿತವು ಪ್ರಜೆಗಳ ಹಿತದಲ್ಲಿ ಅಡಗಿದೆ. ರಾಜನ ವಿದೇಶ ನೀತಿಯಲ್ಲಿ ಚತುರ್ನಿರಬೇಕು. ರಾಜ್ಯದಲ್ಲಿ ಶಕ್ತಿಗಿಂತಲೂ ಹೆಚ್ಚಾಗಿ ಕೂಟನೀತಿ ಇರಬೇಕು. ತನಗಿಂತಲೂ ದುರ್ಬಲ ಅರಸರ ಮೇಲೆ ತನ್ನ ಶಕ್ತಿ ಬಲದಿಂದ ಮತ್ತು ತನಗಿಂತಲೂ ಸಾಮರ್ಥ್ಯಶಾಲಿ ಅರಸರನ್ನು ಕೂಟನೀತಿಯಿಂದ ಸೋಲಿಸಬೇಕು. ರಾಜನಾದವನು ಸ್ತ್ರೀಯರನ್ನು ಮತ್ತು ಸಂಪತ್ತನ್ನು ರಕ್ಷಿಸಬೇಕು. ಹಾಗೆ ರಾಜನಾದವನು ಅಸತ್ಯ ಮತ್ತು ಕ್ರೌರ್ಯ ಮುಂತಾದ ದುರ್ಗುಣಗಳಿಂದ ದೂರ ಇರಬೇಕು. ರಾಜನನ್ನು ಅಗೌರವದಿಂದ ಕಾಣುವ ಮತ್ತು ಅವಮಾನಿಸುವವರನ್ನು ತಕ್ಕ ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಹೇಳಲಾಗಿದೆ. ಮಂತ್ರಿ ಪರಿಷತ್ತು ರಾಜನ ಆಡಳಿತದಲ್ಲಿ ಸಹಕರಿಸಲು ಅಮಾತ್ಯರನ್ನು ನಿಯುಕ್ತಿ ಮಾಡಬೇಕು. ಆಡಳಿತದಲ್ಲಿ ಹದಿನೆಂಟು ಇಲಾಖೆಗಳಲ್ಲಿ ವಿಭಾಗಿಸಬೇಕು ಮತ್ತು ಅವರಿಗೆ ಯಾವ ಪ್ರಮಾಣದ ಸಂಬಳ ಇರಬೇಕೆಂದು ಈ ಶಾಸ್ತ್ರದಲ್ಲಿ ಹೇಳಲಾಗಿದೆ. ರೈತನು ತಾನು ಬೆಳೆದ ಪೈರಿನಲ್ಲಿ ಒಂದು ಆರಾಂಶ ಭಾಗವನ್ನು ಕರದ ರೂಪದಲ್ಲಿ ರಾಜನಿಗೆ ಸಲ್ಲಿಸಬೇಕು. ಹಾಗೆ ಇತರ ಉತ್ಪನ್ನಗಳಲ್ಲಿ ಒಂದು ಹತ್ತಾಂಶ ಭಾಗವನ್ನು ಕರದ ರೂಪದಲ್ಲಿ ರಾಜನಿಗೆ ಸಲ್ಲಿಸಬೇಕು. ಹಾಗೆ ಕರ ವಸೂಲಿಯ ಅನೇಕ ಪದ್ಧತಿಗಳನ್ನು ಈ ಶಾಸ್ತ್ರದಲ್ಲಿ ವಿವರಿಸಲಾಗಿದೆ. ಶ್ರೀಮಂತರು ಕಾಣಿಕೆಗಳನ್ನು ಸಲ್ಲಿಸುವ ಮೂಲಕ ರಾಜನಿಗೆ ಉತ್ತೇಜನ ನೀಡಬೇಕು. ವ್ಯಾಪಾರಿಗಳ ಮೋಸದ ಮೇಲೆ ರಾಜನ ಕಟ್ಟುನಿಟ್ಟಿನ ನಿಯಂತ್ರಣ ಇರಬೇಕು. ವಿವಿಧ ಅಪರಾಧಗಳಿಗೆ ಒಟ್ಟು ಹದಿನೆಂಟು ಪ್ರಕಾರದ ಶಿಕ್ಷೆಗಳನ್ನು ಇದರಲ್ಲಿ ಉಲ್ಲೇಖಿಸಿದ್ದಾನೆ. ಬ್ರಾಹ್ಮಣರಿಗೆ ಮತ್ತು ಸ್ತ್ರೀಯರಿಗೆ ಸೌಮ್ಯ ಪ್ರಮಾಣದ ಶಿಕ್ಷೆಗಳನ್ನು ಸೂಚಿಸಲಾಗಿದೆ. ಸೈನ್ಯ ಸೇನಾಧಿಪತಿ, ಯುದ್ಧ ನೀತಿ ಮತ್ತು ಗುಪ್ತಚರರು ರಾಜ್ಯದ ಪ್ರತಿ ಮೂಲೆಗೂ ನೇಮಿಸಬೇಕು. ಗುಪ್ತಚಾರರ ಕರ್ತವ್ಯಗಳನ್ನು ಇದರಲ್ಲಿ ವಿವರಿಸಿದ್ದಾನೆ. ವಿಶೇಷವೆಂದರೆ ಈ ಮೇಲಿನ ನಿಯಮಗಳು ಮೌರ್ಯ ಪೂರ್ವಕಾಲದಿಂದಲೂ ಜಾರಿಯಲ್ಲಿ ಇರುವುದರಿಂದ ಇಲ್ಲಿ Kautilya ಸಾಧಿಸಿದ್ದೇನು ಎಂಬ ಪ್ರಶ್ನೆ ಉತ್ಪನ್ನವಾಗುತ್ತದೆ. ಅವನ ಸುಧಾರಣೆ ಏನು? ಇವೆಲ್ಲವನ್ನೂ ಗಮನಿಸಿದರೆ Kautilya ಎಂಬುವವನು ಒಬ್ಬ ಅಧಿಕಾರಿಯಾಗಿದ್ದು ಹಿಂದೆ ಇದ್ದ ನಿಯಮ ಕಾಯ್ದೆಗಳನ್ನು ಒಂದು ಪುಸ್ತಕದಲ್ಲಿ ತನಗೆ ಅನುಕೂಲವಾಗುವ ರೀತಿಯಲ್ಲಿ ಬರೆದಿಟ್ಟುಕೊಂಡಿದ್ದ ಪುಸ್ತಕ ಅಥವಾ ಇಂದಿನಂತೆ ಕೈಪಿಡಿಯಾಗಿದೆ. ಇದರಲ್ಲಿ ಕೌಟಿಲ್ಯದೇನೂ ಪಾತ್ರವಿಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ಮೌರ್ಯರ ನಂತರ ಬಂದ ಶುಂಗವಂಶದ ರಾಜರು ಅಥವಾ ಅನಂತರ ಬಂದ ರಾಜರು ಈ ನೋಟ್ಸ್ಗಳನ್ನು ಅಥವಾ ಕೈಪಿಡಿಯನ್ನು ಮುಂದುವರಿಸಿದರೆಂದು ಕಂಡುಬರುತ್ತದೆ. chandragupta ನ ಪಟ್ಟದ ರಾಣಿ ತುಂಬು ಗರ್ಭಿಣಿಯಾದ ಸಮಯದಲ್ಲಿ chandragupta ನಿಗಾಗಿ ಮೀಸಲಿರಿಸಿದ್ದ ವಿಷಹಾರವನ್ನು ತಿಂದು ಅಪಾಯಕ್ಕೆ ಸಿಕ್ಕಿ ಹಾಕಿಕೊಂಡಾಗ Chanakya ನು ಅವಳ ಹೊಟ್ಟೆಯನ್ನು ಶಸ್ ಶಸ್ತ್ರದಿಂದ ಭೇದಿಸಿ ಕೂಸನ್ನು ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದನು. bindusar ನು ಸಾಮ್ರಾಟನಾದ ನಂತರ ತನ್ನ ಪಟ್ಟದ ರಾಣಿಯ ಜೀವವು Chanakya ನಿಂದಲೇ ಸಂಭವಿಸಿದೆಂದು ಸುದ್ದಿ ಹರಡಿದಾಗ Chanakya ನು ವಾಸ್ತವದಲ್ಲಿ ತನ್ನನ್ನು ಬದುಕಿಸಲು ಮಾಡಿದ ಪ್ರಯತ್ನದಿಂದ ತನ್ನ ತಾಯಿಯು ಮೃತಳಾದೆಂದು ಮನಗಂಡನು. ಈ ರೀತಿ ಮನಗೊಂದೊಂದು Chanakya ನು ಸಲ್ಲೇಖ ವ್ರತ ಆಚರಿಸಿ ಪ್ರಾಣತ್ಯಾಗ ಮಾಡಿದನೆಂದು ಒಂದು ಮೂಲವು ಹೇಳುತ್ತದೆ. ಇನ್ನೊಂದು ಮೂಲದ ಪ್ರಕಾರ ಆತನನ್ನು ಕೊಲ್ಲಲಾಯಿತೆಂದು ಹೇಳಲಾಗಿದೆ. Chanakya ವೇದಿಕ ಬ್ರಾಹ್ಮಣ ಆಗಿದ್ದರಿಂದ ಅವನು ಅಜೀವಿಕ ಇಲ್ಲವೇ ಜೈನ ಆಗಿರಲಾರ. ಆದ್ದರಿಂದ ಅವನು ಸಲ್ಲೇಖನ ಅಥವಾ ಆಮರಣ ಉಪವಾಸದಿಂದ ಮರಣ ಸಂಭವಿಸಿತೆಂದು ನಂಬಲು ಸಾಧ್ಯವಿಲ್ಲ. ಅವನ ಕುರಿತು ಇರುವ ಮಾಹಿತಿಗಳು ಸಾಧ್ಯವಾದ ಮಟ್ಟಕ್ಕೆ ಆತನ ಕೊಲೆಯಾಗಿರಬೇಕೆಂದು ಎಂಬುದರಲ್ಲಿ ಬೆರಳು ಮಾಡುತ್ತವೆ. ಇದಕ್ಕೆ ಪೂರಕವಾಗಿರುವ ಇನ್ನೊಂದು ಮೂಲದ ಪ್ರಕಾರ bindusar ನು ಮಂತ್ರಿ ಸಬಂಧು Chanakya ನನ್ನು ಜೀವಂತ ಸುಟ್ಟನೆಂದು ಹೇಳುತ್ತವೆ. ಮಂತ್ರಿ ಸುಬಂಧು ಈತನಿಗೆ Chanakya ನು ಸಾಮ್ರಾಟನ ಅತಿ ಹತ್ತಿರದ ಇರುವುದನ್ನು ಸಹಿಸಿಕೊಳ್ಳಲಾಗಲಿಲ್ಲ. ಅನೇಕ ಷಡ್ಯಂತ್ರಗಳನ್ನು ರಚಿಸಿದನು. ಆತನು bindusar ನಿಗೆ ನಿಮ್ಮ ತಾಯಿ ಕೊಲೆ ಮಾಡಿದವನು ಮತ್ತಾರೂ ಅಲ್ಲ, ಸ್ವತಃ Chanakya ನೆಂದು ಚಾಡಿ ಹೇಳಿದರು. ಆದರೂ ಆತನ ಪದವಿರುವುದ Chanakya ನ ಅಂತ್ಯ ರಹಸ್ಯವಾಗಿಯೇ ಉಳಿದುಕೊಂಡಿತು. ಸಂಚು, ವಿದ್ರೋಹ ಮತ್ತು ಕೆಲವು ರಾಜರ ಕೆಟ್ಟ ದೃಷ್ಟಿಗೆ ಬಲಿಯಾಗಿದ್ದ Chanakya ನು ಸಹಜ ರೀತಿಯಲ್ಲಿ ಪ್ರಾಣ ಬಿಟ್ಟ ಎಂದು ನಂಬಲು ಅಸಾಧ್ಯ. ಸಾಧಾರಣವಾಗಿ ಆತನ ಕೊಲೆ ಆಗಿದ್ದನ್ನು Chanakya ನ ಕುರಿತು ವಿನಾಕಾರಣ ಮತ್ತು ಅಸಂಬದ್ಧ ಕಥೆಗಳಿಂದ ಸಿದ್ಧವಾಗುತ್ತದೆ. ಒಬ್ಬ ಸಾಮಾನ್ಯ ಕುರುಬನಾಗಿದ್ದ chandragupta ನಿಗೆ ವಿದ್ಯೆ ಕೊಟ್ಟು ಧನಾನಂದನ ಮೇಲೆ ಎತ್ತಿಕಟ್ಟಿ ನಂದ ಸಾಮ್ರಾಜ್ಯವನ್ನು ಅಳಿಸಿ ಹಾಕಿ ಮೌರ್ಯ ಸಾಮ್ರಾಜ್ಯ ಕಟ್ಟಲು Chanakya ನೇ ಮೂಲ ಕಾರಣ ಎಂಬ ಕಥೆಗಳು ವಿಶ್ವಾಸಾರ್ಹವಾದವುಗಳಲ್ಲ. ಏಕೆಂದರೆ chandragupta ಮಹಾಪದ್ಮನ ರಕ್ತ ಸಂಬಂಧದಿಂದಲೇ ರಾಜನಿಯಮದ ಹೊರಗೆ ಜನಿಸಿದವನು. chandragupta ನು ಮುಂದೆ ವಾರಸುದಾರರಿಗೆ ಮೂಲವಾಗಬಾರದು ಎಂಬ ಶಂಕೆಯಿಂದ ಧನಾನಂದನ ಪಟ್ಟದ ರಾಣಿಯಿಂದ ನಡೆದ ಸಂಚಿಗೆ chandragupta ತುತ್ತಾಗಿರುವ ಸಾಧ್ಯತೆಯಿಂದ ತಳ್ಳಿಹಾಕಲಾಗದು. ಇದೇ ಸಮಯದಲ್ಲಿ Chanakya ನು ಧನಾನಂದನಿಂದ ಅವಮಾನಿತನಾಗಿದ್ದ ಸಮಯದಲ್ಲಿ Chanakya ನಿಗೂ ಬಾಲಕ ಚಂದ್ರಗುಪ್ತನಿಗೂ ಸಂಪರ್ಕವೇರ್ಪಟ್ಟು Chanakya ನ ಶಿಕ್ಷಣದ ಆಶ್ರಯಕ್ಕೆ ಬಂದಿರಬೇಕು ಎಂದು ಕೆಲವು ಕಥೆಗಳು ಹೇಳುತ್ತವೆ. Chanakya ನ ಮುನ್ನಾಲೋಚನೆ ರಾಜ್ಯಶಾಸ್ತ್ರದ ಕುಟಿಲತೆಯಿಂದ ನಂದನನ್ನು Chanakya ಕೆಳಗಿಳಿಸುವಲ್ಲಿ ತೆರೆಯ ಮರೆಯಲ್ಲಿ ನಿಂತು ಸಲಹೆಗಾರನಾಗಿರಬಹುದು ಎಂದು ಕೆಲವರು ಹೇಳುತ್ತಾರೆ. ಕ್ರಿಸ್ತಪೂರ್ವ ಮೂರ್ನೂರ ಹದಿನೇಳರಲ್ಲಿ ಗ್ರೀಕರ ಎಡೋಮಸ್ ಎಂಬುದನ್ನು ಸೋಲಿಸಿ ಸಿಂಧ ಪ್ರಾಂತದ ಮತ್ತು ಸೌರಾಷ್ಟ್ರವನ್ನು ವಶಪಡಿಸಿಕೊಂಡು ಪುಷ್ಯಗುಪ್ತನನ್ನು ರಾಜ್ಯಪಾಲನಾಗಿ chandragupta ನೇಮಿಸಿದ್ದನೆಂಬ ಸಂಗತಿಯು ರುದ್ರದಾಮನ ಜುನಾಗಢ ಶಾಸನದಲ್ಲಿ ಇದೆ. ಆ ಸಮಯದಲ್ಲಿ Chanakya ನು ಚಂದ್ರಗುಪ್ತನ ಆಸ್ಥಾನದಲ್ಲಿ ಯಾವುದೇ ಪದವಿಯಲ್ಲಿರಲಿಲ್ಲ. ಇದ್ದರೆ ಆ ಶಾಸನದಲ್ಲಿ ಅವನ ಹೆಸರೂ ಬರುತ್ತಿತ್ತು. ದಾಖಲೆಗಳ ಪ್ರಕಾರ bindusar ನಿಗೆ ಸಬಂಧು ಎಂಬ ಮಂತ್ರಿ ಇದ್ದನೇ ಹೊರತು Chanakya ಎಂಬುವನಿರಲಿಲ್ಲ. ಇಷ್ಟಕ್ಕೆ ಆತನ ಪ್ರಚಾರ ನಿಲ್ಲದೆ ಅಶೋಕನ ಕಾಲದಲ್ಲಿಯೂ ಆತನ ಆಡಳಿತವನ್ನು ಮುಕ್ತಕಂಠದಿಂದ ಹೊಗಳಿದ್ದನ್ನು ಗಮನಿಸಿದರೆ Chanakya ನು ನೂರ ಇಪ್ಪತ್ತು ವರ್ಷಗಳಿಗಿಂತ ಹೆಚ್ಚು ವರ್ಷ ಬಾಳಬೇಕಾಗುತ್ತದೆ. ಇದು ಸಾಧ್ಯವೇ? ಈ ಎಲ್ಲ ಆಧಾರಗಳಿಂದ ಯಾವ Chanakya ನನ್ನು ನಾವು ಮೌರ್ಯ ರಾಜವಂಶ ಸಂಸ್ಥಾನಕ್ಕೆ ಟೊಂಕಕಟ್ಟಿ ನಿಂತಿದ್ದನೆಂದು ನಮ್ಮನ್ನು ನಂಬಿಸಲಾಗಿದೆಯೋ ಆ Chanakya ನಿಂದ ಈ ಶಾಸ್ತ್ರ ಬರೆಯಲ್ಪಟ್ಟಿಲ್ಲ. ಇದರಿಂದ ಚಂದ್ರಗುಪ್ತನು ಈ Chanakya ನ ಋಣದಲ್ಲಿಲ್ಲ ಎಂದಾಗುತ್ತದೆ. Chanakya ನು ವಾತ್ಸಾಯನ ಹೆಸರಿನಿಂದ ಕಾಮಶಾಸ್ತ್ರವನ್ನು, ವಿಷ್ಣುಗುಪ್ತನ ಹೆಸರಿನಿಂದ ಜ್ಯೋತಿಷ್ಯಶಾಸ್ತ್ರವನ್ನು, Chanakya ನೆಂಬ ಹೆಸರಿನಿಂದ ನೀತಿಶಾಸ್ತ್ರವನ್ನು ಬರೆದನಂತೆ ಎಂಬ ಕಥೆಗಳಿವೆ. Chanakya ನ ಉಲ್ಲೇಖವು ವಿಷ್ಣು, ವಾಯು, ಭಾಗವತ ಪುರಾಣಗಳಲ್ಲಿ ಇದೆ ಎಂದು ಕಾಮತಂತ್ರದಲ್ಲಿ ಅಗ್ನಿ ಸಮಚೇದ ವೇದವಿದ್ವರ ನಾಲ್ಕು ವೇದಗಳನ್ನು ಅಂತ್ಯ ಕಡಿಮೆ ಅವಧಿಯಲ್ಲಿ ಅಧ್ಯಯನ ಮಾಡಿದನೆಂದು ಅಭಿಪ್ರಾಯಗಳು ಇರುವೆ. ಕೆಲವರು ಅಭಿಪ್ರಾಯ ವರ್ಜ್ಯದಿಂದ ನಂದ ಪರ್ವತವನ್ನು ಬೇರು ಸಹಿತ ಕಿತ್ತಿ ಹಾಕಿದನು ಎಂದು, ಚಂದ್ರಗುಪ್ತನಿಗೆ ದೇಶವನ್ನು ದೊರಕಿಸಿಕೊಟ್ಟನೆಂದು, Chanakya ನು arthshastra ವನ್ನು ಸಮುದ್ರದೊಳಗಿಂದ ನೀತಿಶಾಸ್ತ್ರಾಮೃತವನ್ನು ಮದಿಸಿ ಎತ್ತಿ ತೆಗೆದನೆಂದು ವೈಭವೀಕರಿಸಿದ್ದನ್ನು ಗಮನಿಸಿದರೆ Chanakya ಶುದ್ಧ ಕಲ್ಪಿತ ವ್ಯಕ್ತಿ ಎಂದು ನಾವು ಸಿದ್ಧವಾಗುತ್ತದೆ. ಆದ್ದರಿಂದ ಇದನ್ನು ಇದರ ವಿಷಯದ ಬಗ್ಗೆ ಬಹಳಷ್ಟು ಇನ್ನೂ ಹೆಚ್ಚಿಗೆ ತಮಗೆ ಬೇಕಾಗಿದ್ದಲ್ಲಿ ಪುರಾಣದ ಭಾರತ ಕೋಶ ಪುಟ ಐದುನೂರ ಐವತ್ತೆರಡನ್ನು ತಾವು ನೋಡಬಹುದು. ಆದ್ದರಿಂದ ಇದು ನಮ್ಮ ಕುರುಬರ ಸಾಮ್ರಾಜ್ಯವನ್ನು ಒಂದು ಸಾಮ್ರಾಜ್ಯವನ್ನು ಕೆಳಗಿಳಿಸಿ ಇನ್ನೊಂದು ಸಾಮ್ರಾಜ್ಯವನ್ನು ಕಟ್ಟಿದನೆಂಬ ಒಂದು ಸುಳ್ಳು ಕೀರ್ತಿಯನ್ನು ವೇದಿಕೆ ಬ್ರಾಹ್ಮಣರು Chanakya ನ ಮುಖಾಂತರ ಪ್ರಸ್ತುತಪಡಿಸಲು ಒಂದು ಸುಳ್ಳು ಕಥೆಯನ್ನು ಕಟ್ಟಿದರೆಂಬುದನ್ನು ಸಿದ್ಧವಾಗುತ್ತದೆ. ಮತ್ತೆ ಈ ವಿಷಯದಲ್ಲಿ ಮತ್ತೆ ಬೇರೆ ವಿಷಯ chandragupta ಮೌರ್ಯನ ಕುರಿತು ನಾನು ಬೇರೆ ಬೇರೆ ವಿಡಿಯೋಗಳನ್ನು ಮಾಡುತ್ತೇನೆ. ಅಲ್ಲಿವರೆಗೂ ಜೈ ಹಾಲುಮತ.